ನಮಸ್ತೆ ಎಲ್ಲರಿಗೂ Smitha vlogಗೆ ಸ್ವಾಗತ. ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯ ಸಮೂಹ ಮಾಧ್ಯಮ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಏನು ಕೂಡ ಇರಲಿಲ್ಲ. ಆ ಒಂದು ಸಮಯದಲ್ಲಿ ಜನರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ಒದಗಿಸಲಿಕ್ಕೆ ಆಗ್ತಿದ್ದಿಲ್ಲ. ಆ ಸಮಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ ಯಾವುದಂತ ಹೇಳಿದ್ರೆ ವಾರ್ತಾಪತ್ರಿಕೆಗಳು. ಆ ಸಮಯದಲ್ಲಿ ಕರ್ನಾಟಕದಲ್ಲಿ ಆರಂಭವಾದ ಪ್ರಥಮ ವಾರ್ತಾಪತ್ರಿಕೆ, ಅಂದ್ರೆ ಮೊಟ್ಟ ಮೊದಲ ವಾರ್ತಾಪತ್ರಿಕೆ ಅಂತ ಹೇಳಿದ್ರೆ Mangaluru Samachara. ನಮಗೆ ಹೆಮ್ಮೆಯ ವಿಷಯ ಏನಂತ ಹೇಳಿದ್ರೆ, ಈ ಒಂದು Mangaluru Samachara ಈ ಪತ್ರಿಕೆ ಮುದ್ರಣಗೊಂಡದ್ದು ನಮ್ಮ ಮಂಗಳೂರಿನಲ್ಲಿ. ಹಾಗೆ ಈ ಒಂದು ಮುದ್ರಣಾಲಯದಲ್ಲಿ Kannada English dictionary, Malayalam English dictionary, Konkani English dictionary, Tulu English dictionary, ಹಾಗೆ ಕನ್ನಡ ನಿಘಂಟು, ಮೊಟ್ಟ ಮೊದಲ ಕನ್ನಡ ಇಂಗ್ಲಿಷ್ ಡಿಕ್ಷನರಿ, ಹಾಗೆ ಅದನ್ನು ನಾವು ಕಿಟೆಲ್ ನಿಘಂಟು ಅಥವಾ Kittel Dictionary ಅಂತ ಕೂಡ ಹೇಳ್ತೇವೆ. ಈ ಒಂದು ಎಲ್ಲ ರೀತಿಯ ಡಿಕ್ಷನರಿಗಳು ಮುದ್ರಣಗೊಂಡದ್ದು ಇಲ್ಲಿ. ನಾವಿವತ್ತು ಇದ್ದೇವೆ ಕರ್ನಾಟಕದ ಮೊಟ್ಟ ಮೊದಲ Mangaluru Samachara ಪತ್ರಿಕೆ ಮುದ್ರಣಗೊಂಡ ಮುದ್ರಣಾಲಯ, ಮಂಗಳೂರಿನ Basel Mission Printing Press. ಬನ್ನಿ ನೋಡುವ.
Harman mogling ಇವರು 1811ರಲ್ಲಿ ಜರ್ಮನಿಯಲ್ಲಿ ಜನಿಸಿದರು. 1836ರಲ್ಲಿ ಬಾಸೆಲ್ ಮಿಷನ್ನ ಮಿಷನರಿಯಾಗಿ ಕರ್ನಾಟಕದ ಮಂಗಳೂರು ನಗರಕ್ಕೆ ಬಂದರು. 1843ರಲ್ಲಿ ಕನ್ನಡವನ್ನು ಕರಗತ ಮಾಡಿಕೊಂಡರು ಮತ್ತು ಕರ್ನಾಟಕದ ಮೊಟ್ಟ ಮೊದಲ ವಾರ್ತಾಪತ್ರಿಕೆ ಮಂಗಳೂರು ಸಮಾಚಾರವನ್ನು ಪ್ರಾರಂಭಿಸಿದರು. ಇದು ಕನ್ನಡದ ಮೊಟ್ಟ ಮೊದಲ ವಾರ್ತಾಪತ್ರಿಕೆ. ಹೀಗೆ Harman mogling ಇವರು ಕನ್ನಡ ಮತ್ತು ಕರ್ನಾಟಕಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇನ್ನೊಬ್ಬ ಪ್ರಮುಖ ವ್ಯಕ್ತಿ Ferdinand Kittel. ಇವರು 1832ರಲ್ಲಿ ಜರ್ಮನಿಯಲ್ಲಿ ಜನಿಸಿದರು. ಕನ್ನಡದ ಮೇಲೆ ಅಪಾರ ಪ್ರೀತಿಯನ್ನು ಹೊಂದಿದ್ದ ಕಿಟೆಲ್ ಬಾಸೆಲ್ ಸಂಸ್ಥೆಯ ಮೂಲಕ 1854ರ ಅಕ್ಟೋಬರ್ 20ರಂದು ಮಂಗಳೂರಿಗೆ ತಲುಪಿದರು. ನಂತರ ದೇಸಿ ಭಾಷೆಗಳನ್ನು ಅರಿಯಲು ಕಾಲುನಡಿಗೆಯಲ್ಲೇ ಹಳ್ಳಿಗಾಡು, ಗುಡ್ಡಗಾಡು, ಕಾಡು ಮೇಡುಗಳಲ್ಲಿ ಊರೂರು ಅಲೆದು ಆ ಪ್ರದೇಶದ ಆಡು ಭಾಷೆಯ ಪರಿಚಯವನ್ನು ಮಾಡಿಕೊಂಡರು. ಕನ್ನಡದ ಜೊತೆಯಲ್ಲಿ ಸಂಸ್ಕೃತ, ತುಳು, ಮಲಯಾಳಂ ಭಾಷೆಗಳನ್ನು ಪರಿಚಯಿಸಿಕೊಂಡರು. ನಂತರ ಕನ್ನಡಕ್ಕೆ ಸಂಬಂಧಿಸಿದ ಹಲವಾರು ಕವನಗಳನ್ನು, ಪಂಚತಂತ್ರ ಎಂಬ ಲೇಖನ, ಕತೆ, ಇನ್ನು ಮುಂತಾದ ಕವನಗಳನ್ನು ಬರೆದು ಪ್ರಕಟಿಸಿದರು. ಹಳೆಗನ್ನಡ, ಹೊಸಗನ್ನಡಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ನಂತರ ಒಂದು ಹೆಮ್ಮೆಯ ವಿಷಯ, ಖುಷಿಯ ವಿಷಯ ಏನಂತ ಹೇಳಿದರೆ, ಇವರು ಕರ್ನಾಟಕದ ಮೊಟ್ಟ ಮೊದಲ ನಿಘಂಟನ್ನು ಬರೆದಿದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ನಿಘಂಟನ್ನು ಬರೆದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಈ ಒಂದು ನಿಘಂಟು ಅಥವಾ ಡಿಕ್ಷನರಿಯಲ್ಲಿ 70,000 ಪದಗಳನ್ನು ಒಳಗೊಂಡಿದೆ. ಹೀಗೆ ಇವರು ಕನ್ನಡ ಮತ್ತು ಕರ್ನಾಟಕಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ.
ನಮಸ್ಕಾರ. Basel Mission Press 1842ರಲ್ಲಿ Balmatta ದಲ್ಲಿ ಸ್ಥಾಪನೆ ಆದದ್ದು. ಈಗ ಇರುವ ಪ್ರೆಸ್ನಲ್ಲಿ ಅಲ್ಲ ಅದು ಸ್ಥಾಪನೆ ಆದದ್ದು. ಶಾಂತಿ ಚರ್ಚಿನ ಹತ್ತಿರ ಇರುವ ಪ್ರಸ್ತುತ ಹೇಬಿಕ್ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಅದು ಮೂಲತಃ Basel Mission Press ಆಗಿತ್ತು. ಇದು ಸ್ಥಾಪನೆಯಾದಾಗ ಇಡೀ ದಕ್ಷಿಣ ಭಾರತಕ್ಕೆ ಅದು ಮೊತ್ತ ಮೊದಲ ದೊಡ್ಡ ಒಂದು ಪ್ರೆಸ್ ಆಗಿತ್ತು. ಮೆಡ್ರಾಸ್ ಪ್ರೆಸಿಡೆನ್ಸಿ ಮಂಗಳೂರಾಗ ಅದರ ಕೆಳಗೆ ಬರ್ತಿತ್ತು. ಸರ್ಕಾರದ ಅನೇಕ ಪ್ರಿಂಟಿಂಗ್ ಕೂಡ ಆರ್ಡರ್ ಇಲ್ಲಿಗೆ ಬರ್ತಾ ಇತ್ತು. ಪ್ರಾಮುಖ್ಯವಾಗಿ ಬಾಸೆಲ್ ಮಿಷನ್ ಪ್ರೆಸ್ನಲ್ಲಿ ಅದು ಎರಡು ಮುಖ್ಯ ವಿಷಯಗಳಿಗೆ ಪ್ರಾಮುಖ್ಯ. ಒಂದು, Mangaluru Samachara, ಕರ್ನಾಟಕದಲ್ಲಿ ಕನ್ನಡದ ಮೊದಲ ಪತ್ರಿಕೆ ಪ್ರಿಂಟ್ ಆದದ್ದು ಇದೇ ಪ್ರೆಸ್ನಲ್ಲಿ. ಆದರೆ ಅದು ಕಲ್ಲಚ್ಚಿನಲ್ಲಿ ಆದದ್ದು. ಕಲ್ಲಿನಲ್ಲಿ ಅಕ್ಷರಗಳನ್ನು ಬರೆದು ಪ್ರಿಂಟ್ ತೆಗೆದಂಥದ್ದು ಕಲ್ಲಚ್ಚಿನ ಪತ್ರಿಕೆ ಆಗಿತ್ತದು. ಮತ್ತು ಇನ್ನೊಂದು ಪ್ರಾಮುಖ್ಯವಾಗಿ Kittel Dictionary, ಅದು ಕೂಡ ಇದೇ ಪ್ರೆಸ್ನಲ್ಲಿ ಪ್ರಿಂಟ್ ಆದದ್ದು. Basel Mission Press ಅಂತ ಹೇಳುವಾಗ ಆ ಹೆಸರೇ ಅದು ಬಹಳ ಪ್ರಸಿದ್ಧವಾದಂಥ ಒಂದು ಪ್ರೆಸ್ ಆಗಿತ್ತು. ಆದರೆ ನಂತರದಲ್ಲಿ ಮೊದಲನೇ ಮಹಾಯುದ್ಧ ಸಮಯದಲ್ಲಿ ಈ ಪ್ರೆಸ್ಸನ್ನು ಮುಚ್ಚಬೇಕಾಯಿತು. ಯಾಕಂದರೆ German ಸಂಸ್ಥೆಯನ್ನು ನಡೆಸಲ್ಪಟ್ಟದ್ದರಿಂದ ಎನಿಮಿ ಪ್ರಾಪರ್ಟಿ ಅಂತ ಹೇಳಿ ಅದನ್ನು ಮುಚ್ಚಲಾಗಿತ್ತು. ಆದರೆ ನಂತರದಲ್ಲಿ ಅದನ್ನು ತಿರುಗಿ ಓಪನ್ ಮಾಡಿದರು. 1965ರ ನಂತರ ಪ್ರೆಸ್ಸನ್ನು ಅಲ್ಲಿಂದ ಈಗ ಇರುವ ಪ್ರೆಸ್ನ ಜಾಗಕ್ಕೆ ಸ್ಥಳಾಂತರ ಮಾಡಲಾಯಿತು. ಈಗ ಕೂಡ ಅಲ್ಲಿ ಪ್ರಸ್ತುತ ಪ್ರೆಸ್ನಲ್ಲಿ ಹಳೆಯ ಬಾಸೆಲ್ ಮಿಷನ್ ಪ್ರೆಸ್ಸಿನ ಹಳೆಯ ಮೆಷಿನ್ಗಳೆಲ್ಲ ಇವೆ, German ಮೂಲದ ಪ್ರೆಸ್ಗಳಿವೆ, ಮೆಷಿನ್ಗಳಿವೆ. ಈಗ ಈ ಪ್ರೆಸ್ ಅಷ್ಟು ದೊಡ್ಡದ ರೀತಿಯಲ್ಲಿಲ್ಲ, ಸಣ್ಣ ರೀತಿಯಲ್ಲಿ ನಾವು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೇವೆ. ಪ್ರಸ್ತುತ ಈ ಪ್ರೆಸ್ ನಮ್ಮದು ಬೈಂಡಿಂಗಿಗೆ ಬಹಳ ಪ್ರಸಿದ್ಧಿ ಪಡೆದಿದೆ. ಬೈಂಡಿಂಗ್ ತುಂಬ ಕೆಲಸ ಬೈಂಡಿಂಗಿಗೆ ಬರ್ತದೆ. ಇದಿಷ್ಟು ಈ ಪ್ರೆಸ್ನ ಬಗ್ಗೆ ಹೇಳ್ಬೋದು. Kittel Dictionary, ಕಿಟ್ಟೆಲ್ ಅವರು ಸುಮಾರು 10 ವರ್ಷಗಳಿಗಿಂತ ಹೆಚ್ಚು ಆ ಡಿಕ್ಷನರಿಯನ್ನು ಬರೀಲಿಕ್ಕೆ ಪ್ರಯಾಸ ಪಟ್ಟಿದ್ದರು. ಈಗ ಕೂಡ ಈ ಡಿಕ್ಷನರಿ ನಮ್ಮ ಕನ್ನಡ ಭಾಷೆಯಲ್ಲಿ ಒಂದು ಸ್ಟ್ಯಾಂಡರ್ಡ್ ಡಿಕ್ಷನರಿ ಅಂತ ಹೇಳ್ಬೋದು. ಅದು ಅದರ ಮರು ಮುದ್ರಣ ಎಲ್ಲ ಆಗಿದೆ. Kittel dictionary Ferdinand Kittel, German missionary ಅವರಿಂದ ರಚಿಸಲ್ಪಟ್ಟದ್ದು. ಕಿಟ್ಟೆಲ್ ಅವರ ಪ್ರತಿಮೆ ನಮ್ಮ ಕ್ಯಾಂಪಸ್ನಲ್ಲಿ ಇದೆ. ಇತ್ತೀಚೆಗೆ ನಾವು ಅದನ್ನು ನಮ್ಮ ಕ್ಯಾಂಪಸ್ನಲ್ಲಿ ನಾವು ಇನ್ಸ್ಟಾಲ್ ಮಾಡಿದ್ದೇವೆ, ಜನರಿಗೆ ಕಿಟ್ಟೆಲ್ ಅವರ ಪರಿಚಯ ಇರಲಿ ಎಂಬುದಾಗಿ. ಇವತ್ತು ಕೂಡ ಕನ್ನಡ ವಿದ್ವಾಂಸರು ಕಿಟ್ಟೆಲ್ ಡಿಕ್ಷನರಿಯನ್ನು ರೆಫರ್ ಮಾಡ್ತಾರೆ ಮತ್ತು ಡಾಕ್ಟರ್ ವಿವೇಕ್ ರೈ ಮುಂತಾದವರು ಇದರ ವಿಷಯದಲ್ಲಿ ಹೆಚ್ಚಿನ ಜ್ಞಾನವುಳ್ಳವರು ಮತ್ತು ಅದರ ಬಗ್ಗೆ ತಿಳಿದವರು.
ಬಾಸೆಲ್ ಮಿಷನ್ ಇದರ ಬಗ್ಗೆ ಒಂದು ನಮಗೆ ಮಾಹಿತಿ ಅಷ್ಟು ಗೊತ್ತಿರಲಿಲ್ಲ. ಅದರ ಬಗ್ಗೆ ಒಂದು ಆಳವಾದ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ನಿಮಗೆ ತುಂಬಾ ಧನ್ಯವಾದಗಳು ಸರ್. ಇವರು Professor Doctor HM. Watson sir ನಮಗೆ ಮಾಹಿತಿಯನ್ನು ನೀಡಿದ್ದಾರೆ. Thank you sir.
ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯ ಟೆಕ್ನಾಲಜಿ ಆಗಿರ್ಬೋದು, ತಂತ್ರಜ್ಞಾನದ ಬೆಳವಣಿಗೆ ಅಷ್ಟಿರಲಿಲ್ಲ. ಆಗ ಅಚ್ಚಿಯನ್ನು ಉಪಯೋಗಿಸಿ ಮುದ್ರಣವನ್ನು ಮಾಡ್ತಿದ್ರು. ನೋಡಿ, ಇಲ್ಲಿ ನೀವು ಅಕ್ಷರಗಳ ಅಚ್ಚಿಯನ್ನು ನೋಡ್ಬೋದು. ಇದನ್ನು ಉಪಯೋಗಿಸಿ ಪತ್ರಿಕೆಗಳನ್ನು ಹಾಗೂ ಡಿಕ್ಷನರಿಗಳನ್ನೆಲ್ಲ ಮುದ್ರಿಸ್ತಾ ಇದ್ರು. ನೋಡಿ, ಈ ಎಲ್ಲ ಅಚ್ಚಿಗಳನ್ನು ಉಪಯೋಗಿಸ್ತಿದ್ರು. ಹೀಗೆ ಇಲ್ಲಿ ಅಚ್ಚಿಗಳು ಮಾತ್ರವಲ್ಲದೆ ನೀವು ಯಂತ್ರಗಳನ್ನು ಕೂಡ ಗಮನಿಸಬಹುದು. ಈ ಯಂತ್ರಗಳು ಈಗಿನ ಕಾಲದ್ದಲ್ಲ, ಇದು ಜರ್ಮನಿಯಿಂದ ಆಮದು ಮಾಡಿದಂಥ ಯಂತ್ರಗಳು. ಸುಮಾರು 150 ವರ್ಷಗಳ ಹಳೆಯ ಯಂತ್ರ ಇವಾಗ ಕೂಡ ಉಪಯೋಗಿಸ್ತಿದ್ದಾರೆ. ನೋಡಿ, ಯಂತ್ರಗಳು ಹೇಗೆ ಕೆಲಸ ಮಾಡ್ತಿದೆ ಅಂತೇಳಿ. ಪೇಪರ್ ಕಟ್ಟಿಂಗ್ ಮಾಡುವ ಯಂತ್ರ, ಮುದ್ರಣ ಮಾಡುವ ಯಂತ್ರ, ಎಲ್ಲ ರೀತಿಯ ಯಂತ್ರಗಳು ಕೂಡ ಇದ್ದಾವೆ ಇಲ್ಲಿ.
ಇದು ಗೋಲ್ಡ್ ಎಂಬೋಸ್ ಮಿಷಿನ್. ಇದು ಮ್ಯಾಂಗ್ಳೂರಲ್ಲಿ ಎಲ್ಲಿ ಸಹ ಇಲ್ಲ, ನಮ್ಮ ಪ್ರೆಸ್ಸಲ್ಲಿ ಮಾತ್ರ. ಇದು ಹೀಗೆ ಪ್ರಿಂಟ್ ಆಗ್ತದೆ ಗೋಲ್ಡ್. ಇದು NITK Mangalore ಯೂನಿವರ್ಸಿಟಿಗಳ ಥೀಸಿಸ್ ಮಾಡಲಿಕ್ಕೆ ಅದು ಇದು ಈ ಮಿಷಿನ್ ಮಸ್ಟ್ ಬೇಕು. ಇದು ಹೇಗೆ ಅಂತ ಹೇಳಿದ್ರೆ, ಇದು ಆಗದ ಕಾಲದಲ್ಲಿ ಇನ್ವಿಟೇಷನ್ಗೆಲ್ಲ ಈಗ ಡಿಸೈನ್ ಅಲ್ಲ, ಆಗ ಡಿಸೈನ್ ಇಲ್ಲ, ಪ್ಲೇನ್. ಅದಕ್ಕೆ ಇದನ್ನು
ಇದು ಡಿಸೈನ್ ಮಾಡಲಿಕ್ಕೆ
ಡಿಸೈನ್ ಮಾಡಲಿಕ್ಕೆ ಯೂಸ್ ಮಾಡ್ತಿದ್ರು ಆಗ.
ಯೂಸ್ ಮಾಡ್ತಾ ಇದ್ರು.
ಇದನ್ನೀಗ ಹೀಗೆ ಫೋಲ್ಡ್ ಮಾಡಿದ್ರೆ ಎಂತ ಆಗ್ತದೆ, ರಿಂಕಲ್ಸ್ ಬರ್ತದೆ,
ಹೌದು,
ಕ್ಲೀನ್ ಫೋಲ್ಡ್ ಆಗ್ತದೆ. ಬುಕ್ಸನ್ನು ಅಡಿಗೆ ಇಟ್ಟು ಟೈಟ್ ಮಾಡೋದು.
ಬುಕ್ಸ್ ಇಟ್ಟು ಹೀಗೆ ತಿರುಗಿಸಿದ್ರೆ ಅದು ಅಲ್ಲಿ ಗಟ್ಟಿ ಆಗ್ತದೆ.
ಅದು ಕೆಳಗೆ ಫುಲ್ ಕೆಳಗೆ ಬರ್ತದೆ. ಅದಕ್ಕೆ ಟೈಟಿಂಗ್ ಮಿಷಿನ್. ಸ್ಟ್ರೈಟ್ ಉಂಟಲ್ಲ,
ಹೌದು,
ರೌಂಡ್ ಆಯ್ತಾ?
ಲಾಸ್ಟ್ ಕಾರ್ನರ್ ಇದಾಗ್ತದೆ ಅಲ್ವಾ?
ರೌಂಡ್ ಆಯ್ತಲ್ಲ. ಈಗ ಇದು ಎಂತ ಮಾಡ್ತದೆ ಅಂತ ಹೇಳಿದ್ರೆ, ಬುಕ್ ಸ್ಟ್ರೇಟ್ ಇರ್ತದಲ್ಲ,
ಹೌದೌದು ಹೌದು.
ಫ್ರಂಟಿಗೆ ಸ್ಟ್ರೈಟ್ ಇರ್ತದೆ, ರೌಂಡಿಂಗ್ ಮಾಡಬೇಕು. ಆಗ ಬುಕ್ಕನ್ನು ಇದಕ್ಕೆ ಇಟ್ಟು ತಿರುಗಿಸ್ತಾರೆ.
ಬೈಂಡ್ ಮಾಡಿ.
ಆಗ ಬುಕ್ ಒಂದು ಫ್ರಂಟ್ ಮುಂದೆ ಬರ್ತದೆ, ಅದು ಪುಸ್ತಕ ತಿರುಗಿಸ್ತಾರೆ, ಬ್ಯಾಕ್ ಮುಂದೆ ಬರ್ತದೆ.
ಹೌದು. ಇದರ ಹೆಸರೇನು?
ಪರ್ಪರಿಂಗ್ ಮಿಷಿನ್.
ಪರ್ಪರಿ.
ಬಿಲ್ ಬುಕ್ ಎಲ್ಲ ಹರಿಯುವುದಿಲ್ಲ.
ಹೌದು,
ನಿಮಗೆ ಕಾಣಲಿಕ್ಕೆ ಸಿಕ್ಕಲಿಕ್ಕೆ ಚಾನ್ಸೇ ಇಲ್ಲ.
ಅದು ಹೇಳಿ ಸರ್.
ಇದು ಸ್ಟಾರ್ಟರ್, ಆ ಮೋಟರ್ದು ಸ್ಟಾರ್ಟರ್. ಇದು ಸ್ಟಾರ್ಟರ್ಸ್ ಎಲ್ಲ ಉಂಟಲ್ಲ, 50 ವರ್ಷ ಹಿಂದೆ. ಬಟ್ ಈಗಿನ ಕಾಲದಲ್ಲಿ ಇಂಥ ಸ್ಟಾರ್ಟರ್ ನಿಮಗೆ ಎಲ್ಲಿಯೂ ಸಿಕ್ಕುದಿಲ್ಲ ನೋಡ್ಲಿಕ್ಕೆ. ಈಗ ಎಲ್ಲ ಲೇಟೆಸ್ಟ್ ಅಲ್ಲ, ಬಟ್ ಇದು ಆಗದು ಕಾಲದ್ದು.
ಹೌದು. ನಮಗೆ ಇಲ್ಲಿಯ ಯಂತ್ರಗಳ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ ಸರ್ ನಿಮಗೆ ಧನ್ಯವಾದಗಳು. ಹಾಗೆ ಅವಕಾಶವನ್ನು ನೀಡಿದ ನಿಮಗೆ ಧನ್ಯವಾದಗಳು.
ಇದು ನಮ್ಮ ಕಾಲೇಜಿನ ಆರ್ಕೈವ್ಸ್. ಇಲ್ಲಿ ಬಾಸೆಲ್ ಮಿಷನ್ನವರು ಪ್ರಕಟಿಸಿದ ಎಲ್ಲ ಪುಸ್ತಕಗಳು, ಒರಿಜಿನಲ್ ಪುಸ್ತಕಗಳು ಇಲ್ಲಿ ಇವೆ ನಮ್ಮಲ್ಲಿ. ತುಂಬ ಜನ ಸಂಶೋಧಕರು ಇಲ್ಲಿ ಬಂದು ಸಂಶೋಧನೆ ಮಾಡ್ತಾರೆ ಭಾಷೆ, ಚರಿತ್ರೆ, ಸಂಸ್ಕೃತಿ ಇವುಗಳ ಮೇಲೆ. ಈಗಾಗಲೇ ನೀವು ಈಗ ಕೆಲವು ನೋಡಿರ್ಬೋದು, ಒರಿಜಿನಲ್ ಡಿಕ್ಷನರಿಗಳಿವೆ ಇಲ್ಲೆಲ್ಲ. Kittel Dictionary, Gundert Malayalam dictionary, Manner ಅವರ tulu dictionary, ಕೊಂಕಣಿ dictionary ಇವೆಲ್ಲವೂ ಇದೆ. ಮಂಗಳೂರು ಸಮಾಚಾರದ ಪ್ರತಿ ಕೂಡ ಇದೆ. ಹಾಗೆ ಇದು ನಮ್ಮದು ಇಲ್ಲಿ ಆರ್ಕೈವ್ಸ್ ಮೇನ್ ಸೆಕ್ಷನ್. ಎಲ್ಲ ಹಳೆಯ ಪುಸ್ತಕಗಳು ಮತ್ತು 1000ಕ್ಕಿಂತ ಹೆಚ್ಚು ನಮ್ಮ ಜಿಲ್ಲೆಗೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಕೃತಿ, ಚರಿತ್ರೆಯನ್ನು ತಿಳಿಸುವಂಥ ಫೋಟೋಗಳಿವೆ. ಅವೆಲ್ಲ ನಾವು ಮಾಡಿದ್ದೇವೆ. ಮತ್ತು ಈ ದಿಸೆಯಲ್ಲಿ ಆದರೆ ಈಗ ಇದು ಸಂಶೋಧಕರಿಗೆ ಮಾತ್ರ ಇಲ್ಲಿ ಅನುವು ಉಂಟು, ಸಾರ್ವಜನಿಕರಿಗೆ ಇಲ್ಲ. ಮತ್ತು ಸಾರ್ವಜನಿಕರ ಬೇಡಿಕೆಯಿಂದ ನಾವು ಒಂದು ಹೊಸ ಪ್ರಾಜೆಕ್ಟ್ ಮಾಡಿದ್ದೇವೆ. ಇದರ ಪಕ್ಕದಲ್ಲಿಯೇ ಮ್ಯೂಸಿಯಂನ ಎಕ್ಸ್ಟೆನ್ಷನ್ ಅಲ್ಲ, ಆರ್ಕೈವ್ಸ್ನ ಎಕ್ಸ್ಟೆನ್ಷನ್ ಮತ್ತೊಂದು ಮ್ಯೂಸಿಯಂ ಮಾಡುವ ಪ್ರಾಜೆಕ್ಟ್ ಮಾಡಿಕೊಂಡಿದ್ದೇವೆ. ಅದು ಆದ ನಂತರ ಇವೆಲ್ಲವೂ ಸಾರ್ವಜನಿಕರಿಗೆ ಅವರ ವೀಕ್ಷಣೆಗೆ ದೊರಕ್ತದೆ. ಒಂದೂವರೆ ವರ್ಷದಲ್ಲಿ ಈ ಪ್ರಾಜೆಕ್ಟನ್ನು ಮುಗಿಸಬೇಕಂತ ಇದ್ದೇವೆ. ಅದರಿಂದ ಇದೊಂದು ಬಹಳ ಬೆಲೆಯುಳ್ಳ ಒಂದು ಮೂಲಗಳು ಎಂಬುದಾಗಿ ನಾನು ಪರಿಗಣಿಸ್ತೇನೆ.
ನೋಡಿದ್ರಾ Basel Mission Printing Press ಒಳಗೆ ಹೇಗಿತ್ತಂತೇಳಿ? ಹೀಗೆ ಇನ್ನೂ ಹಲವಾದ ಇಂಟ್ರೆಸ್ಟಿಂಗ್ ಆದ ವಿಷಯವನ್ನು ಅಂದ್ರೆ ವಿಡಿಯೋಸ್ಗಾಗಿ ನಮ್ಮ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಬಾಸೆಲ್ ಮಿಷನ್ ಮೊದಲು ಬಾಸೆಲ್ ಮಿಷನ್ ಅಂತಿತ್ತು, ಆದ್ರೆ ಈಗ ಇವರು Balmatta Institute of Printing Technology ಅಂತೇಳಿ ಚೇಂಜ್ ಮಾಡಿದ್ದಾರೆ. ಇಲ್ಲಿ ಈಗ ಫೇಮಸ್ ಏನಂತ ಹೇಳಿದ್ರೆ ಅವರು ಬೈಂಡಿಂಗ್ ಮಾಡೋದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.